ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ರವರಿಂದ ವಿತರಣೆಯಾದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಗಣಿತ ವಿಷಯದ ನಾಲ್ಕು ಮತ್ತು ಐದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಇಲ್ಲಿ ನಾಲ್ಕು ಅಂಕಗಳ ನಾಲ್ಕು ಪ್ರಶ್ನೆಗಳಿರ್ತವೆ. ಇದು ಐದನೇ ಭಾಗದ ಪ್ರಶ್ನೆಯಾಗಿದೆ. ಇಲ್ಲಿ ಮೊದಲ ಪ್ರಶ್ನೆ ಏನಾಗಿದೆ, ಎಕ್ಸ್ ಪ್ಲಸ್ ಎರಡು ವೈ ಬರೋಬ್ಬರ ಎಂಟು, ಎಕ್ಸ್ ಪ್ಲಸ್ ವೈ ಬರೋಬ್ಬರ ಐದು. ಈ ಜೋಡಿ ಪರಿಹಾರವನ್ನು ನಕ್ಷಾ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಇದೆ. ಗ್ರಾಫ್ ಮೆಥಡಲ್ಲಿ ಮಾಡಬೇಕಾಗಿದೆ. ಸೊ ಇದಕ್ಕೆ ನಾವೇನು ಮಾಡಬೇಕು, ಮೊದಲು ಎಕ್ಸ್ ಬೆಲೆಯನ್ನು ಹಾಕಿಬಿಟ್ಟು ವಾಯ್ನ ಬೆಲೆಗಳನ್ನು ಕಂಡುಕೋಬೇಕು. ಎಕ್ಸ್ನ ಬೆಲೆ ಸೊನ್ನೆ ತಗೋತಾ ಇದ್ದೀನಿ, ವಾಯ್ನ ಬೆಲೆ ನಾಲ್ಕು ಬರ್ತಾ ಇದೆ. ಸೊ ಎಕ್ಸ್ನ ಬೆಲೆ ಎರಡು ತಗೋತಾ ಇದ್ದೀನಿ, ನೋಡಿ ವಾಯ್ನ ಬೆಲೆ ಎರಡು ಆ ಕಡೆ ಹೋಯಿತು, ಆರು ಬಂತು, ವಾಯ್ನ ಬೆಲೆ ಮೂರು ಬರ್ತಾ ಇದೆ. ಸೊ ನಮಗೆ ಎರಡು ಬಿಂದುಗಳು ಸಾಕು. ಹಾಗೆ ಇನ್ನೊಂದು ಕೋಷ್ಟಕವನ್ನು ಬಿಡಿಸ್ತಾ ಇದ್ದೀನಿ. ಇದರಲ್ಲಿ ಎಕ್ಸ್ನ ಬೆಲೆ ಸೊನ್ನೆ ತಗೊಳ್ತಾ ಇದ್ದೀನಿ, ವಾಯ್ನ ಬೆಲೆ ಐದು ಬಂತು. ಹಾಗೆ ಎಕ್ಸ್ನ ಬೆಲೆ ಮೂರು ತಗೊಂಡೆ, ವಾಯ್ನ ಬೆಲೆ ಎರಡು ಬಂತು. ಸೊ ಬಂದಂಥ ಬೆಲೆಗಳನ್ನು ನಾನೀಗ ಗುರುತಿಸಿದಾಗ ನೋಡಿ ಇಲ್ಲಿ ಒಂದೇ ಸೊನ್ನೆ ಮತ್ತು ನಾಲ್ಕು, ಸೊನ್ನೆ ಮತ್ತು ನಾಲ್ಕು ಇಲ್ಲಿ ಬರ್ತಾ ಇದೆ. ಹಾಗೆ ಎರಡು ಮತ್ತು ಮೂರು ಇದನ್ನು ಲೈನ್ ಎಳೆದೆ. ಸೊ ಹಾಗೆ ಇನ್ನೊಂದು ಇದರ ಲೈನ್ ಬಂತು. ಹಾಗಾಗಿ ನನಗೀಗ ಇದನ್ನು ಎರಡನ್ನು ಜೋಡಿಸಿದಾಗ ನನಗೆ ಉತ್ತರ ಬರ್ತಾ ಇದೆ ಇದು. ಸೊ ಹಾಗಾಗಿ ಇಲ್ಲಿ ನಮಗೆ ಸಮೀಕರಣ ಇದು ಈ ಝೀರೋ ಮತ್ತು ನಾಲ್ಕು ಇರೋದು ಯಾವುದರ ನಕ್ಷೆ, ಇದರ ನಕ್ಷೆ, ಈ ಸಮೀಕರಣದ ನಕ್ಷೆ. ಹಾಗೆ ಇದು ಯಾವ ಸಮೀಕರಣದ ನಕ್ಷೆ, ಝೀರೋ ಮತ್ತು ಐದು ಇರೋದು ಈ ಸಮೀಕರಣದ ನಕ್ಷೆ. ಹಾಗಾಗಿ ಇಲ್ಲಿ ನಮ್ಗೆ ಉತ್ತರ ಬರ್ತಾ ಇರೋದು ಎಕ್ಸ್ನ ಬೆಲೆ ಎರಡು, ವಾಯ್ನ ಬೆಲೆ ಮೂರು. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಮತಟ್ಟಾದ ನೆಲದ ಮೇಲೆ ಎರಡು ಸಮ ಎತ್ತರವುಳ್ಳ ಕಂಬಗಳು ನೇರವಾಗಿ ನಿಂತಿವೆ. ಇಲ್ಲಿ ನೋಡಿ, ಇದು ಎ ಬಿ ಕಂಬ, ಸಿ ಡಿ ಕಂಬ. ಈ ಕಂಬದ ಮೇಲ್ತುದಿಯನ್ನ ಒಂದು ಬಿಂದುವಿನಿಂದ ನೋಡ್ತಾ ಇದ್ದಾರೆ. ಒಂದು ಕಡೆ ಅರವತ್ತು ಡಿಗ್ರಿ, ಇನ್ನೊಂದು ಕಡೆ ಮೂವತ್ತು ಡಿಗ್ರಿ ಇದೆ. ಹಾಗಾಗಿ ಇವೆರಡೂ ಬಿಂದುಗಳ ಅಂತರ ನೂರು ಮೀಟರ್ ಇದೆ. ಸೊ ಅವ್ರು ಏನು ಹೇಳ್ತಾ ಇದ್ದಾರೆ, ಹಾಂ ಈ ಕಂಬಗಳ ಎತ್ತರ ಮತ್ತು ತಂತಿಗಳ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ತಂತಿ ಅಂದರೆ ಹ್ಮ್ ಕಂಬಗಳ ಮೇಲ್ತುದಿಗಿರುವ ಉನ್ನತ ಕೋನಗಳು ಹೀಗಿದೆ. ಹಾಗಾಗಿ ಈ ತಂತಿ ಉದ್ದ ಕಂಡುಹಿಡಿಬೇಕು ಮತ್ತು ಕಂಬದ ಎತ್ತರವನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಟ್ಯಾನ್ ಇಲ್ಲಿ ಎರಡು ತ್ರಿಭುಜಗಳು ಕಾಣ್ತಾ ಇದೆ. ತ್ರಿಭುಜ ಎ ಬಿ ಈ ತ್ರಿಭುಜ ಒಂದು, ಇನ್ನೊಂದು ಸಿ ಡಿ. ಹಾಗಾಗಿ ಟ್ಯಾನ್ ಈ ಒಂದು ತ್ರಿಭುಜದಲ್ಲಿ ಅರವತ್ತು ಡಿಗ್ರಿ ಕೋನ ಉಂಟಾಗ್ತಾ ಇರೋದ್ರಿಂದ ಟ್ಯಾನ್ ಅರವತ್ತು ಬರಬರ್ ಎ ಬಿ ಭಾಗಿಸು ಬಿ ಒ ಮಾಡಿಬಿಟ್ಟು ಈಗ ಇಲ್ಲಿ ಕಂಡುಹಿಡಿದಾಗ ಸಿ ಡಿ ಬೆಲೆ ಸಿಗ್ತಾ ಇದೆ. ಸೊ ನಮಗೆ ಸಿ ಡಿ ಸಿ ಡಿ ರೂಪದಲ್ಲಿ ಬೆಲೆ ಸಿಗ್ತಾ ಇದೆ ನೂರು ಮೈನಸ್ ಎಕ್ಸ್ ಭಾಗಿಸು ವರ್ಗಮೂಲ ಮೂರು. ಇಲ್ಲಿ ಬಿ ಎ ಬಿ ಬೆಲೆ ಸಿಕ್ತು ವರ್ಗಮೂಲ ಮೂರು ಎಕ್ಸ್. ಇನ್ನೊಂದು ತಗೊಂಡಾಗ ಟ್ಯಾನ್ ಮೂವತ್ತು ತಗೊಂಡಾಗ ಸಿ ಡಿ ಬೆಲೆ ಸಿಗ್ತಾ ಇದೆ. ಹಾಗಾಗಿ ಎರಡೂ ಸಮೀಕರಣವನ್ನು ನಾವು ಸಿ ಡಿ ಮತ್ತು ಎ ಬಿ ಎರಡು ಕಂಬಗಳು ಸಮ ಇದೆ, ಹೌದಲ್ವಾ? ಸಮವಾದ ಎತ್ತರವುಳ್ಳ ಕಂಬ ಅಂತ ಹೇಳಿದರೆ ಹಾಗಾಗಿ ಸಮ ಅಂತ ತಗೋತಾ ಇದ್ದೀನಿ. ಸೊ ಇಲ್ಲಿ ಎಕ್ಸ್ನ ಬೆಲೆ ಬಂತು ಇಪ್ಪತ್ತೈದು ಮೀಟರ್. ಹಾಗೆ ತಂತಿಯ ಉದ್ದ ಅಂತ ಹೇಳಿದರೆ ಅಂದರೆ ನನಗೆ ಇದು ಇದ್ರ ಉದ್ದ ಬೇಕು ಮತ್ತು ಇದ್ರ ಉದ್ದ ಬೇಕು. ಹಾಗಾಗಿ ಅರವತ್ತು ಡಿಗ್ರಿ ಕೋನದಲ್ಲಿ ನನಗೆ ವಿಕರ್ಣ ಬರೋದು ಆಯಿತು, ವಿ ಬರೋದು, ಹಾಗೆ ಪಾವಿ ಪಾರ್ಶ್ವಬಾಹು ಮತ್ತು ವಿಕರ್ಣ ಸೂತ್ರವನ್ನು ಬಳಸ್ಬೋದು. ಹಾಗಾಗಿ ಇಲ್ಲಿ ಓ ಅಂತ ತಗೊಂಡ್ರೆ ಓ ಬಿ, ಸೊ ಇದನ್ನು ಓ ಅಂತ ತಗೊಂಡ್ರೆ ಓ ಬಿ ಭಾಗಿಸು ಎ ಒ ತಗೊಂಡ್ರೆ ನಮಗೆ ಓ ಎ ಬೆಲೆ ಸಿಕ್ತು ಐವತ್ತು ಮೀಟರ್. ಅದೇ ರೀತಿ ಕಾಸ್ ಮೂವತ್ತು ಡಿಗ್ರಿ ಈ ಒಂದು ತ್ರಿಭುಜದಲ್ಲಿ ಓ ಡಿ ಭಾಗಿಸು ಓ ಸಿ ಬೆಲೆ ಸಿಕ್ತು ಐವತ್ತು ವರ್ಗಮೂಲ ಮೂರು ಮೀಟರ್. ಎರಡು ತ್ರಿಭುಜಗಳಲ್ಲಿ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜದ ಮೂರು ಬಾಹುಗಳೊಡನೆ ಸಮಾನುಪಾತ ಹೊಂದಿದ್ದರೆ ನೋಡಿ ಮೂರು ಬಾಹುಗಳು ಅಂತ ಬಂತು ಬಾಬಾಬಾ ಸಿದ್ಧಾಂತ, ಗೊತ್ತಾಯ್ತಾ? ಇದೇ ಟ್ರಿಕ್ಸು. ಹಾಂ, ಅನುರೂಪ ಬಾಹುಗಳು ಅಂತ ಬಂದ್ಬಿಟ್ರೆ ಅದು ಮೂರು ಬಾಹುಗಳು ಅಂದರೆ ಬಾಬಾಬಾ ಸಿದ್ಧಾಂತ ಅಂತ ಆಗ್ತದೆ. ಸೊ ಮೊದಲಿಗೆ ಚಿತ್ರವನ್ನು ಬಿಡಿಸ್ಕೊಳ್ಳೋಣ. ಸೊ ಅವ್ರು ಏನು ಹೇಳಿದ್ದಾರೆ, ಮೂರು ಬಾಹುಗಳ ಅನುಪಾತ ಸಮ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಮೂರು ಬಾಹುಗಳನ್ನು ನೋಡಿ A B by D E, A C by D F, B C by E F ಅಂತ ಬರ್ಕೊಂಡೆ. ಹಾಗಾಗಿ ನಾವು ಸಾಧನೆ ಏನು ಮಾಡಬೇಕು, ಅನುರೂಪ ಕೋನಗಳು ಸಮ, ಹಾಗಾಗಿ ಸಮರೂಪ ಅಂತ ಸಾಧಿಸಬೇಕು. ಹಾಗಾಗಿ ಅನುರೂಪ ಕೋನಗಳು ಸಮ ಅಂತ ಬರ್ಕೊಂಡೆ, ಸಮರೂಪ ಅಂತ ಸಾಧಿಸ್ಕೊಂಡೆ. ರಚನೆ ಮಾಡ್ಕೋತಾ ಇದ್ದೀನಿ. ಪಿ ಕ್ಯೂ ಎ ಬಿ ಸಮ ಡಿ ಪಿ ಮತ್ತು ಎ ಸಿ ಸಮ ಡಿ ಕ್ಯೂ ಆಗುವಂತೆ ಪಿ ಕ್ಯೂ ಸೇರಿಸಿ, ಪಿ ಕ್ಯೂ ಅನ್ನು ಗುರುತಿಸಿ ಪಿ ಕ್ಯೂ ಸೇರಿಸಿದೆ ಅಂತ ಮಾಡಿಕೊಂಡೆ. ಈಗ ನಾನು ಈ ತ್ರಿಭುಜದಲ್ಲಿ ಎರಡು ತ್ರಿಭುಜಗಳನ್ನು ತಗೋತಾ ಇದ್ದೀನಿ. ಇಲ್ಲಿ ಅವ್ರ ದತ್ತ ಮಾಹಿತಿ ಏನಿದೆ, A B by D E, A C by D F ಹಾಗೆ ಇದೆ. ಹಾಗೆ ರಚನೆ ಮಾಡ್ಕೊಂಡ ಪ್ರಕಾರ D P by D D Q by D F ಆಯಿತು. ಯಾಕಂದರೆ ಎ ಬಿ ಜಾಗದಲ್ಲಿ ಡಿ ಪಿ ಬರಿತಾ ಇದ್ದೀನಿ, ಎ ಸಿ ಭಾಗದಲ್ಲಿ ಡಿ ಕ್ಯೂ ಬರಿತಾ ಇದ್ದೀನಿ. ಯಾಕಂದರೆ ರಚನೆಯಲ್ಲಿ ಎ ಬಿಗೆ ಸಮನಾಗಿ ಡಿ ಪಿ ಬರ್ ಬಿಡಿಸ್ಕೊಂಡಿದ್ದೀನಿ, ಎ ಸಿ ಸಮನಾಗಿ ಡಿ ಕ್ಯೂ ಬಿಡಿಸ್ಕೊಂಡಿದ್ದೀನಿ. ಹಾಗಾಗಿ ಇದರಿಂದ ಏನು ಅನಿಸ್ತು ನನಗೆ, ಪಿ ಕ್ಯೂ ಮತ್ತು ಇ ಎಫ್ಗಳು ಸಮಾಂತರ ಇವೆ ಅಂತ ಗೊತ್ತಾಯಿತು. ಹಾಗಾಗಿ ಪಿ ಕ್ಯೂ ಮತ್ತು ಇ ಎಫ್ ಸಮಾಂತರ ಇದ್ದರೆ ಏನಂತ ಅರ್ಥ, ಪಿಗೆ ಇ ಸಮ, ಕೋನ್ ಕ್ಯೂಗೆ ಕೋನ್ ಎಫ್ ಸಮ. ಹಾಗಾಗಿ ಮತ್ತೆ ನಾನು ಅನುಪಾತವನ್ನು ತಗೋತಾ ಇದ್ದೀನಿ, D P by D E, D Q by ಯಾರ ಪ್ರಕಾರ, ಥೇಲ್ಸ್ನ ಪ್ರಮೇಯದ ಪ್ರಕಾರ. ಇಲ್ಲಿ ಅನುಪಾತವನ್ನು ತಗೋತಾ ಇದ್ದೀನಿ, ಡಿ ಪಿ ಬೈ, ಇಲ್ಲಿ ನಾನು ಅನುಪಾತವನ್ನು ತಗೋತಾ ಇದ್ದೀನಿ D P by D E, D Q by D F ಯಾವುದರ ಪ್ರಕಾರ, ಥೇಲ್ಸ್ನ ಪ್ರಮೇಯ, ಥೇಲ್ಸ್ನ ಉಪಪ್ರಮೇಯದಂತೆ ತಗೋತಾ ಇದ್ದೀನಿ. ಹಾಗಾಗಿ ನಾನು ಇಲ್ಲಿ ಏನು ಮಾಡಿದೆ, ಪಿ ಕ್ಯೂ ಮತ್ತು B C by F tally ಮಾಡ್ತಾ ಇದ್ದೀನಿ ನೋಡಿ. ಎ ಬಿ ಬೈ ಡಿ ಈ ತ್ರಿಭುಜಕ್ಕೂ ಇದು ತ್ರಿಭುಜಕ್ಕೂ ಅನುಪಾತ ತಗೋ ಅನುಪಾತ ತಗೊಂಡೆ, ಹಾಗೆ ಡಿ ಪಿ ಬೈ ಡಿ ಅನುಪಾತ ತಗೊಂಡೆ. ಹೀಗೆ ಮಾಡಿದಾಗ ನನಗೆ ಬರ್ತಾ ಇದೆ ಪಿ ಕ್ಯೂ ಸಮ ಬಿ ಸಿ ಅಂತ ಬರ್ತಾ ಇದೆ ಉತ್ತರ. ಹಾಗಾಗಿ ಬಾಬಾಬಾ ಸಿದ್ಧಾಂತ ಪ್ರಕಾರ ಏನಾಯಿತು, ತ್ರಿಭುಜ ಎ ಬಿ ಸಿ ಸಮ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ ಅಂತ ಬಂತು. ಹಾಗಾಗಿ ಅನುರೂಪ ಕೋನಗಳು ಸಮ ಅನ್ನೋ ದೃಷ್ಟಿಯಿಂದ ಕೋನ್ ಎ ಬರಬರ್ ಕೋನ್ ಡಿ ಬರ್ಕೊಂಡೆ, ಕೋನ್ ಬಿ ಸಮ ಕೋನ್ ಇ ಬರ್ಕೊಂಡೆ, ಕೋನ್ ಸಿ ಸಮ ಕೋನ್ ಎಫ್ ಬರ್ಕೊಂಡೆ. ಹಾಗಾಗಿ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿವೆ, ಅನು ಆದ್ದರಿಂದ ಅನುರೂಪ ಕೋನಗಳು ಸಮ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್. ಮೂವತ್ತೇಳನೇ ಪ್ರಶ್ನೆ, ಆರು ಪ್ರಶ್ನೆಗಳಿವೆ. ಹಾಗಾಗಿ ಒಂದನೇ ಪ್ರಶ್ನೆಗೆ ಹೋಗೋಣ ಮೊದಲು. ಮೂವತ್ತೆಂಟು ಸಾವಿರದ ಎಂಟುನೂರ ಎಂಟು ಸೆಂಟಿಮೀಟರ್ ಕ್ಯೂಬ್ ಘನವನ್ನು ಹೊಂದಿರುವ ಒಂದು ಗೋಳವನ್ನು ಎರಡು ಅರ್ಧಗೋಳನ್ನಾಗಿ ಕತ್ತರಿಸಿದೆ. ಪ್ರತಿ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಗೋಳವನ್ನು ಕತ್ತರಿಸಿದಾರಂತೆ. ಹಾಗಾಗಿ ಗೋಳದ ಘನಫಲ ಏನು, ನಾಲ್ಕು ಮೂರು ಅಂಶ ಪೈ ಆರ್ ಕ್ಯೂಬ್. ಸೊ ಇಲ್ಲಿ ನಾವು ಬೆಲೆಯನ್ನು ಹಾಕ್ಬಿಟ್ಟು ಆರ್ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಆರ್ ಬೆಲೆ ಬರ್ತಾ ಇದೆ ಇಪ್ಪತ್ತೊಂದು ಸೆಂಟಿಮೀಟರ್. ಈಗ ಅರ್ಧ ಗೋಳದ ವಿಸ್ತೀರ್ಣ ಅದು ಹೇಳ್ತಾ ಇದ್ದಾರೆ. ತುಂಡು ಮಾಡಿದಾಗ ಬಂದಂಥ ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡು, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ತ್ರೀ ಪೈ ಆರ್ ಸ್ಕ್ವೇರ್. ಬಂದಂಥ ಆರ್ ಬೆಲೆಯನ್ನು ತ್ರೀ ಪೈ ಆರ್ ಸ್ಕ್ವೇರ್ಗೆ ಹಾಕಿದ್ರೆ ನಮಗೆ ನಾಲ್ಕು ಸಾವಿರದ ಒಂದೂರ ಐವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್ ಬರ್ತಾ ಇದೆ. ಅಥವಾ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ ಹತ್ತು ಸೆಂಟಿಮೀಟರ್ ವ್ಯಾಸವುಳ್ಳ ಇಪ್ಪತ್ತು ಸೆಂಟಿಮೀಟರ್ ಎತ್ತರವನ್ನು ಹೊಂದಿರುವ ಸಿಲಿಂಡರ್ನ ಒಂದು ಬದಿಗೆ ಅರ್ಧ ಗೋಳವನ್ನು ಇನ್ನೊಂದು ಬದಿಗೆ ಶಂಕುವನ್ನು ಜೋಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಚಿತ್ರ ಬಿಡಿಸ್ಕೊಂಡ್ರೆ ಅರ್ಧ ಕೆಲಸ ಆದಂಗೆ, ಯಾಕಂದ್ರೆ ಅಳತೆಗಳು ಯಾವ್ಯಾವ ಕೊಟ್ಟಿದ್ದಾರೆ ಇನ್ನು ಯಾವ್ದು ಕಂಡು ಹಿಡ್ಕೋಬೇಕು ಅಂತ ತಿಳ್ಕೊಬೇಕಾಗ್ತದೆ. ಹಾಗಾಗಿ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಬರಬರ್ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೂತ್ರ ಹಾಕ್ಬಿಟ್ಟು ಬೆಲೆಗಳನ್ನು ಹಾಕ್ಬಿಟ್ರೆ ನಮಗೆ ಸಿಗ್ತಾ ಇದೆ ಒಂಬೈನೂರ ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್. ಐದು ಅಂಕದ ಪ್ರಶ್ನೆ ಕೊನೆಯದಾಗಿ ಸಮಾಂತರ ಶ್ರೇಣಿ ಅಧ್ಯಾಯದು. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ, ಮೊದಲ ಎನ್ ಪದ ಪದಗಳವರೆಗಿನ ಮೊತ್ತ ಅಂದರೆ ಎಸ್ ಎನ್ ಐದು ಎನ್ ಮೈನಸ್ ಎನ್ ಸ್ಕ್ವೇರ್ ಕೊಟ್ಟಿದ್ದಾರೆ. ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಹಾಗೂ ಇಪ್ಪತ್ತೊಂದನೇ ಪದವನ್ನು ಮತ್ತು ಇಪ್ಪತ್ತೊಂದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವ ಶ್ರೇಣಿನೂ ಕೊಡಲಿಲ್ಲ, ಏನು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಬರ್ಕೋಬೇಕು. ಹಾಗಾಗಿ ನಾವೀಗೇನು ಎಸ್ ಎನ್ ಕೊಟ್ಟಿದ್ದಾರೆ, ಹೌದಾ? ನಮಗೆ ಎಸ್ ಎನ್ ಬಗ್ಗೆ ಕಲ್ಪನೆ ಇರಬೇಕು. ಎಸ್ ಒಂದು ಅಂದರೆ ಮೊದಲನೇ ಪದ, ಎಸ್ ಟು ಅಂದರೆ ಮೊದಲ ಎರಡು ಪದಗಳ ಮೊತ್ತ. ನೋಡಿ, A one plus A two ಅಂತ ಗೊತ್ತಿರಬೇಕು ನಿಮಗೆ. ಎಸ್ ತ್ರೀ ಅಂದರೆ ಮೊದಲ ಮೂರು ಪದಗಳ ಮೊತ್ತ, A one plus A two plus A three. ಹಾಗೆ ಎಸ್ ಫೋರ್ ಅಂದರೆ A one plus A two plus A three plus A four ಅಂತ. ಹಾಗಾಗಿ ನಾ ಈಗ ಏನಾದರೂ ನಾನು ಎಸ್ ಟು ಅಲ್ಲಿ ಎಸ್ ಒನ್ ಕಳೆದ್ರೆ ನಮಗೆ ಎ ಟು ಸಿಗುತ್ತೆ, ಎಸ್ ತ್ರೀಯಲ್ಲಿ ಎಸ್ ಟು ಕಳೆದ್ರೆ ಎ ತ್ರೀ ಸಿಗುತ್ತೆ, ಎಸ್ ಫೋರಲ್ಲಿ ಎಸ್ ತ್ರೀ ಕಳೆದ್ರೆ ಎ ಫೋರ್ ಸಿಗುತ್ತೆ. ಹಾಗಾಗಿ ಸಮಾಂತರ ಶ್ರೇಣಿ ಯಾವುದು, ನಾಲ್ಕು ಎರಡು A one A two A three ಸಿಕ್ತು ನನಗೆ, ನಾಲ್ಕು ಎರಡು ಸೊನ್ನೆ ಮೈನಸ್ ಎರಡು ಬಂತು. ಹಾಗಾಗಿ ಇಪ್ಪತ್ತೊಂದನೇ ಪದ ಅಂತ ಹೇಳ್ತಾ ಇದ್ದಾರೆ. ಎ ಎನ್ ಬರಬರ್ A plus N minus one into D ಸೂತ್ರವನ್ನು ಹಾಕ್ಬಿಟ್ಟು ಇಪ್ಪತ್ತೊಂದನೇ ಪದ ಬರ್ತಾ ಇದೆ ಮೈನಸ್ ಮೂವತ್ತಾರು. ಆಮೇಲೆ ಇಪ್ಪತ್ತೊಂದು ಪದಗಳ ಮೊತ್ತ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಎಸ್ ಇಪ್ಪತ್ತೊಂದು ಬರೋಬ್ಬರ್ ಐದು ಮೈನಸ್ ಐದು ಗುಣಿಸು ಐದು ಗುಣಿಸು ಇಪ್ಪತ್ತೊಂದು ಮೈನಸ್ ಇಪ್ಪತ್ತೊಂದು ಸ್ಕ್ವೇರ್ ಅಂತ ನಾವು ತಗೊಂಡ್ಬಿಟ್ಟಿದ್ದೀವಿ. ಅಂದರೆ ಇಲ್ಲಿ ನೋಡಿ ಎಸ್ ಎನ್ ಅಂತ ಅವರೇ ಕೊಟ್ಟಿದ್ದಾರೆ, ಇದರಲ್ಲೇ ಬೆಲೆ ಹಾಕಿಬಿಟ್ರೆ ಆಯಿತು. ಐದು ಗುಣಿಸು ನೋಡಿ ಇಪ್ಪತ್ತೊಂದನೇ ಪದ ಬೇಕಲ್ವ ನಮಗೆ, ಐದು ಗುಣಿಸು ಇಪ್ಪತ್ತೊಂದು ಮೈನಸ್ ಇಪ್ಪತ್ತೊಂದರ ವರ್ಗ. ನೋಡಿ ಈಗ ಬೆಲೆ ಹಾಕಿಬಿಟ್ರೆ ನಮಗೆ ಏನಾಗುತ್ತೆ, ಮೈನಸ್ ಮುನ್ನೂರ ಮೂವತ್ತಾರು ಉತ್ತರ ಬರ್ತಾ ಇದೆ.